ಕೋಳಿ ಸಾರ ಉಂಡು ಮೈಯೆಲ್ಲ ನೋವಾಗೋಗಿತ್ತು ನೆನ್ನೆ. ಆಲೆ ಈಟಗಾಡ ಕೋಳಿ ಕೂಗ್ತಾವಲ್ಲ, ಇನ್ನ 5 ನಿಮಿಷ ಆಗಿಲ್ಲ ತಲೆ ನೆಲಕ್ಕಾಕಿ ಆಲೆ ಬೆಳಕಾಕೋದೆ. ಓ, ಆಲೆ 8 ಗಂಟೆ. ಓಹೋ, ರಾತ್ರಿ 8 ಗಂಟೆಗೆ ಮನೆ ಕಂಡ್ರೆ ಬೆಳಗ್ಗೆ 8 ಗಂಟೆಗೆ ಎದ್ದಿದ್ದೀನಿ. ಅಲ್ಲಿಗೆ ಎಷ್ಟು ಗಂಟೆ ನಿದ್ದೆ ಮಾಡ್ತಿರೋದು? 6, 12 ಗಂಟೆ ನಿದ್ದೆ ಮಾಡಿದ್ದೀನಿ. ಏ, ನಿದ್ದೆ ಮಾಡುವಾಗ ಜಾಲ್ ಟೈಮ್ ಹೋಗ್ತೈತಿ. ಈ ಸ್ಕೂಲಕ್ಕೆ ಹೋಗ್ಕೊಂಡಿದ್ದಾಗ ಹೋಗೋದೇ ಇಲ್ಲಪ್ಪ. ಬೆಳಗ್ಗೆ ಎದ್ದು ದೇವ್ರ ಫೋಟೋ ನೋಡಿ ಕೈ ಮುಗಿಬೇಕು. ಇನ್ನ ಕೈಯೇ ಮುಗ್ದಿಲ್ಲ ನಾನು. ದೇವ್ರೇ ನಮ್ಮಪ್ಪ, ಎಲ್ಲಾರ್ಗೂ ಒಳ್ಳೇದ್ ಮಾಡಪ್ಪ. 8 ಗಂಟೆ ಆಗೋಗೈತೆ. ನಮ್ಮ ಅಜ್ಜಿ ನಮ್ಮ ಅಮ್ಮಯ್ಯ ಯಾರು ಕಾಣ್ತಿಲ್ವಲ್ಲ. ಎಲ್ಲ ಎತ್ತೋದ್ರು. ಅಜಯ್, ಅಜಯ್, ಎಲ್ಲ ಎತ್ತ ಅಜಯ್, ಅಜಯ್ ಪುಟ್ರಂಗಜ್ಜಿ.
ಏಯ್ ಏ, ಯಾಕಲ್ಲ ಮಂಜ ಹಂಗ್ ಬಿಡ್ಕೊಂತೀಯ? ಹಾ, ಏನಾಯ್ತ ನಿಂಗೆ?
ಯವ್ವಾ, ದೆವ್ವ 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 ದೆವ್ವ.
ಬಾರ್ಗಿರ್ಲು ತಕೊಂಡ್ ಬಾರೆ ಮಣ್ಣಿ ಇಲ್ಲಿ. ಇವ್ನಿಗೆ ದೆವ್ವ ಪವ್ವ ಅಂತ ಅವ್ನ್ ಬಿಡಿಸಿವಂತೆ.
ಹಾ, ದೆವ್ವ ಅಲ್ಲ, ಪುಟ್ರಂಗ ಮಾರು. ಅಜಯ್, ಇದು ಯಾಕಜ್ಜಿ ತಲೆನು ಕೆದರ್ಕೊಂಡುಳ ಕೆದ್ರ ಮಳೆ ಸೋಮಿ ಬಂದಂಗ್ ಬಂದಿದ್ದ? ನಿನ್ ಹೇರ್ ಸ್ಟೈಲ್ ನೋಡ್, ನನಗೆ ಚೆಡ್ಡೆ ಎಲ್ಲ ನೆಂದೋತು. ಹಿಂಗೆ ಬರೋದ್ ನೀನು? ಜೈ, ಸರಿಯಾಗಿ ತಲೆ ಎಲ್ಲ ಬಾಚ್ಕೊಳ್ಳೋದು ಜೈ. ಅಯ್ಯಯ್ಯಪ್ಪ, ನೀ ನಂಗ್ ಭಯವಾಕೈತಮ್ಮ.
ಕೊಕರ್ಸ್ಕೇಳ ಅವನೇ ಅವನು <laughs> ಹೇಳ್ತಾನೆ. ನೀರು ಉಯ್ಕೊಂಡಿದ್ನಲ್ಲ, ತಲೆ ಆರ್ಕಂಬ್ಲಿ ಅಂತಾನ. ಇನ್ನನ ಕೂರ್ಲು ಕೊಟ್ಟಿಲ್ಲ, ಅದಕ್ಕೆ ಹಂಗೆ ಬಿಟ್ಟಿದೀನಿ.
ಓ ಹಂಗ? ಅಯ್ಯಪ್ಪ, ನಾನೀಗ ಫಸ್ಟ್ನೇ ಸತಿ ನೋಡ್ತಿದ್ದಲ್ಲ, ಯಾದ್ರಿಕೆ ಹತ್ಕೊಳ್ಳೋದೇ.
ಹಿಂಗೆ ಸೋನ್ ಗಡ್ಕೊಂಡ್ ಕುಕಂತೀಯ ಇಲ್ಲ ನೀನೇ ನೀರು ಪಾರು ಮೈ ಮೇಕ್ ಹಾಕ್ತೀಯ?
ಸ್ನಾನ? ಏ, ನಮ್ ಪೂಜಾರಪ್ಪ ಹೇಳೋರೆ, ಸ್ನಾನ ಗೀನ ಎಲ್ಲ ಮೈ ಕೈಗೆ ಅಲ್ಲ ಕಣ ಮಂಜ, ಮನಸ್ಸಿಗೆ ಅಂತ. ಅದಕ್ಕೆ ನಾನ್ ಸ್ನಾನ ಮಾಡಲ್ಲ. ಪರ್ಕೆ. ಅದಕ್ಕೆ ನಾನ್ ಏನ್ ಹೇಳ್ದೆ ಗೊತ್ತೇನಜ್ಜಿ? ನಮ್ ಪೂಜಾರಪ್ಪರೇ, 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 ನೀವ್ ಹೇಳೋದು ಸರಿ, ಆದ್ರೆ ನೀರು ಹಾಯ್ಕೊಂಬ್ಲಿಲ್ಲ ಅಂದ್ರೆ ಗೊಬ್ಬಡಿಯಲ್ಲೇ ಮೈಯೆಲ್ಲ ವಾಸನೆ ಹೊಡೆದಿಕ್ತೈತೆ. ಅದಕ್ಕೆ ನೀರು ಉಯ್ಕೊಂಬೇಕು, ಸ್ನಾನನು ಮಾಡ್ಬೇಕು ಕಂಪೂಜಾರಪ್ಪರೇ ಅಂತ ಹೇಳ್ದೆ. ಈಗ ನಾನು ಹೋಗ್ತೀನಿ ನೀರು ಉಯ್ಕೊಂಬಕ್ಕೆ. ನೀನ್ ಯಾಕೆ ಪರ್ಕೆ ಹಿಡ್ಕೊಂಡು ನಿಂಗ್ ನಿಂತಿದ್ದ?
ಹಾ, ಒಂದ್ರ ಓಟ ಧೂಳು ಧೂಳು ಹೊಡಿಯೋಣ ಅಂತ ತಗಂಡೆ, ಧೂಳೆಲ್ಲ ಬಿದ್ದೋದ್ ಕೇಳಿಕಿ ಪರ್ಕೆ ನೋಡಿ.
ಅಜ್ಜಿ, ನೀರ್ ತೋಡೊಯ್ದಿದ್ಯೇನಜ್ಜಿ ನೀರು ಉಯ್ಕಮಕ್ಕೆ?
ಇನ್ನೇನು ಬ್ಯಾಡವೇನು? ಹೋಗ ಹೋಗ ಆಸೆಕಿ, ಅಲ್ಲಿ ನೀರೆಲ್ಲ ಗಣ್ಗುಡಂಗ್ ಕಾದವೆ, ತೋಡ್ಕೊಂಡು ಉಯ್ಕ ಹೋಗ. ಹಾ, ಅಯ್ಯೋ, ತೋಡ್ ಬೇರೆ ಕೊಡ್ತಾರೆ.
ಓ ಪುಟ್ರಂಗಮ್ಮರೇ, ಯಾಕೋ ರಾಂಗ್ ಆಗವ್ರಿ. ಇನ್ನೊಂದೆರಡೇನ ಹೆಚ್ಚಿಗೆ ಮಾತಾಡಿವೆ ಧೂಳಡಿಯಕ್ಕೆ ಬಂದ್ಬಿಡ್ತಾರೆ. ನಮಗೆ ಯಾಕೆ ಬೇಕು? ಹೋಗಿ ನೀರು ಉಯ್ಕಮನ. ಹಾ, ಬಾರದೆ ಈ ಕಡೆಗೆ. ಓ, ಏನ್ ನೀನ್ ತೋಡ ಇಲ್ಲ ಅಂದ್ರೆ ನಂಗೇನು ನೀರ್ ತೋಡ್ಕೊಂಬಕ್ ಬರಲ್ವೇ? ನಾನೆಲ್ಲ ಉಯ್ಕೊಂಬ್ತೀನಿ, ಬಾಯಿ ಸೈಡ್ನಕ್ಕೆ ಪರ್ಕೆ ಮೂಲೆ ಮೂಲೆಗೆ ಹಾಕು. ಏ, ಇತ್ ಬಾರದೆ. ಬಾಕ್ಲು ತುಂಬಾ ನೀನು ನಿಂತಿದ್ದ, ನಾನು ಎಲ್ಲಾಸಿ ಹೋಗ್ಲಿ. ಏ, ಬಾಯಿ ಕಡೆಗೆ ಇತ್ ಕಡೆ ಕೊಳಕ್ಕೆ.
<laughs> ನಸ್ಕುನಿ ಕಾಯಿ. ಆಗಲೇ ಈಟಗಡ ಉಯ್ಕೊಂಡೇನಲ್ಲ ನೀರ.
ಹಾ, ಏನೊಂದು ಒಂದ್ ದಿನ ಎಲ್ಲ ಬರೀ ನೀರು ಉಯ್ಕೊಂಬದೇ ಆಗ್ಬೇಕೆ? ನಾವ್ ಗೊತ್ತಲ್ಲ, ಫುಲ್ ಫಾಸ್ಟ್ ಫಾಸ್ಟ್.
ಅಲ್ಲ, ಒಂದ್ ಕೈ ಕಾಲು ಉದ್ದು ತಿಕ್ಕುಸ್ಕೊಂಬಲ್ಲ, ಬೆನ್ ತಿಕ್ಕುಸ್ಕೊಂಬಲ್ಲ, ಅದ್ ಯಾತ್ರ ನೀರು ಉಯ್ಕೊಂಬಚ್ಚಲ್ಲ ನೀನು ಮಂಜ?
ಏ ಬಾರದೆ, ನನ್ ಮೈ ಹೆಂಗ್ ಕ್ವಾಲಿರ್ತೈತೆ? ಆ, ನಂದು ಸಿಂಹ ಸಿಂಹ, ಲಯನ್ ಲಯನ್, ಸಿಂಹದ ಮೈ. ಕೊಳೆ ಪಾಳೆ ಎಲ್ಲ ಇರಲ್ಲ.
ತೆಗದ ತೆಗದ ಆಲೆನ ಕಿತ್ತೋಗಿರೋ ಟೇಪ್ ರೆಕಾರ್ಡ್ರ್ ಹೇಳ್ದಂಗೆ ಹೇಳಿದ್ದೆ ಹೇಳ್ತಾನೆ ಇರ್ತಾನೆ.
ಅಜ್ಜಿ, ಹೌದು, ಇವತ್ ಯಾಕಜ್ಜಿ ಬ್ಯಾಳ ಬೆಳಿಗ್ಗೆನ ನೀರು ಉಯ್ಕ ನೀರು ಉಯ್ಕಂತನ ಧೂಳಳಿಯಕ್ ನಿಂತಿದ್ದಲ್ಲ, ಯಾಕದಿ?
ಏ ಪಾಪ, ಇವತ್ತು ನಾಗರ ಹಬ್ಬ ಕಣೋ, ನಾಗ ಪಂಚಮಿ ಅಲ್ವೇ? ಅದಕ್ಕೆ ಹೋಗಿ ಹೊಲ್ತಾಗೈತಲ್ಲ ಉತ್ತ, ನಾವು ವರ್ಷ ವರ್ಷ ಮಾಡ್ಕೊಂಬತ್ತೀವಿ ನೋಡ್ ನಾಗರ ಹಬ್ಬನ. ಅಲ್ಲಿಗೆ ಹೋಗ್ಬಿಟ್ಟು ಉತ್ತು ಕಾಲೆರ್ದು ಉತ್ತದ ನುಣ್ ತಕೊಂಬಂದು ಪೂಜೆ ಮಾಡ್ಬೇಕು ಕಣಪ್ಪು. ಅದಕ್ಕೆ ನಾನು ನಿಮ್ಮ ಅಮ್ಮಿಗೂ ಹೇಳಿದ್ದೆ ನೋಡು, ವಾಳ್ಟ್ಲೇನ.
ಹ್ಞೂ, ಅವ ಅಮ್ಮಯ್ಯ ಆಲೇನ ಪೂಜೆ ಸಾಮಾನೆಲ್ಲ ಜೋಡಿಸ್ಕೊಂತಿತ್ತು. ನಾನು ಬರ್ಬೇಕೇನದಿ? ಅಲ್ಲಿ ಉತ್ತ ಬರ ಇರ್ತೈತೆ, ನನಗ್ ಬರೋ ಬಾಯಿ ಹೋಗೈತೆ.
ಏಯ್ ಬಾರವನೇ ಅವನು, ಆ ಬರ್ಬೇಕಂತ ಕೇಳ್ತಾನೆ. ಅಲ್ಲಿ ಹೋಗಿ ಮನ್ಮಕ್ಳೆಲ್ಲ ಹೋಗಿ ನಾಗರ ಮಾಡ್ಕೊಂಡ್ ಬಂದ್ರ ಅಲ್ವೇ, ಎಲ್ಲಾರ್ಗು ಒಳ್ಳೇದಾಗೋದು. ಆ ಬರ್ಬೇಕೆ ಅಂತ ಕೇಳ್ತಾನೆ. ನಿನ್ ಯಾರನ್ನು ಪಟ್ಟೆ ಸೀರ್ಕಿ ಕಲ್ಕಣ.
ಅಯ್ಯಯ್ಯೋ, ಉತ್ತಕ್ಕೆ ಹೆಂಗಪ್ಪ ಹೋಗೋದು? ನನಗ್ ಫಸ್ಟೇ ಭಯವಾಕೈತೆ. ಅಜ್ಜಿ, ಅಲ್ಲಿ ಉತ್ತ ದೊಡ್ಡ ಉತ್ತಕ್ಕೆ ಹೋಗ್ತೀವಲ್ಲ ವಾಲ್ತಾಗಿರಕ್ಕೆ, ಅಲ್ಲೇನ್ ಹಾವು ಪಾವು ಯಾತವು ಇಲ್ವೇ?
ಯಾಕಿಲ್ಲ, ಮಸ್ತಾಗ ಇದಾವ್ ಕಣೋ. ಅಯ್ಯೋ, ಆ ದೊಡ್ಡ ಉತ್ತದಾಗೇನ 3 4 ಐದ್ವಿ ಅಂತೆ. ನಿಮ್ ತಾತನು ನಿಮ್ಮ ಅಪ್ಪ ನೋಡೇವ್ರಿ, ನಮ್ ಕಣ್ಗೇನ ಕಾಣ್ಸಿಲ್ ಕಣಪ್ಪ ಇನ್ನನ.
ಮೂರು ನಾಲ್ಕ ಇವತ್ತು ಯಾವ್ದಲ್ಲ ಗೆಣಸು ಹೇಳ್ದಂಗೆ ಹೇಳ್ತೈತೆ. ಮೂರು ನಾಲ್ಕು ಗೆಣಸವೇ ಮಂಗೆ. ಯವ್ವನ ಕೆಟ್ಟಿ, ನನಗೆ ಒಂದ್ ನೋಡಿದ್ರೆ ತಲ್ಸತ್ ಬಂದ್ ಬಿದ್ದೋಗ್ತೀನಿ. ಮೂರು ನಾಲ್ಕ, ಅಯ್ಯಯ್ಯೋ ಏನಪ್ಪ ಮಾಡೋದು?
ಅವ್ನ್ ಲೋಕ ಅವ್ರ ಅಮ್ಮ ಜೊತೆಗೆ ಇವಳು ಬಾನುನು ಬತ್ತೀನಿ ಅಂತ ಹೇಳಿಲ್ಲ ಕಣ ಮಂಜ, ಕೇಳ್ಕೊಂಬಚ್ಚೆ ಹೋಗಿ.
ಓ ಲೋಕಿ ಪಾಶ ಅವ್ರ ಅಮ್ದಿರು ಎಲ್ಲರೂ ಬರ್ತಾವ್ರೇನು?
ಜೊತೆಗೆ ಅವಳು ಸೋಮಿಯನ್ನು ಬತ್ತಾಳೆ ಅಂತೆ ಕಣೋ, ಅವ್ರ ಅಮ್ಮೇನೋ ಬರಲ್ವಂತೆ. ಆ ಸೋಮಿ ಕಳಿಸ್ತೀನಿ, ಕರ್ಕೊಂಡೋಗ್ರಿ ನಿಮ್ ಜೊತೆಗೆ, ಕರ್ಕೊಂಡೋಗಿ ನಾಗರ ಮಾಡಿಸಿ ಪೂಜೆ ಸಾಮಾನು ನಾಗರ ಮಣ್ಣ ಉತ್ತದ ಮಣ್ಣ ಅವಳು ಒಂದಿಷ್ಟು ಕೊಟ್ಟು ಕಳಿಸ್ರಿ ಅಂತ ಹೇಳಿದಾಳೆ, ಅವಳನ್ನು ಕರ್ಕೊಂಡು ಹೋಗ್ಬೇಕು.
ಹಾ, ಸೋಮಿನೂ ಬರ್ತಾವಳೆ? ಅಯ್ಯೋ, ಇವ್ರ ಮುಂದೆಲ್ಲ ಎದ್ರಕಮಂಗಿಲ್ಲ. ಏನೇ ಎದ್ರಕಮಂಗಿದ್ರು ಮನೆಗೆ ಎದ್ರಕೊಂಡು ಪೂರ್ತಿ ಅದಕ್ಕೆ ಎಲ್ಲ ಮನೆಗೆ ಬಿಟ್ಟು ಹೋಗ್ಬೇಕು. ಅವ್ರ ಮುಂದೆ ನನಗೆ ಎದ್ರಕೊಂಡ್ರೆ ಮುಗೀತ್ ನಾನು ಖಾತೆ. ಫಸ್ಟೇಜ್ ಸ್ಕೂಲ್ನಾಗ ಎಲ್ಲ ನಾ ಫುಲ್ಲು ಲಯನ್ನು ಲಯನ್ನು ಅಂತ ಬಿಲ್ಡಪ್ ಕೊಟ್ಬಿಟ್ಟಿದೀನಿ. ಅವ್ರ ಮುಂದೆ ನನಗೆ ಎದ್ರಕೊಂಡ್ರೆ ಏನಿಲ್ಲ, ನಗಾಡ್ಕೊಂಡ್ಬಿಡ್ತಾರೆ. ಕರ್ದು ತಿನ್ಕೊಂಡು ಹೇಳೋಜಿ. ಬಂದಿದ್ದ ಹಣ್ಣ. ದೊನ್ನ ಕಿಟಿಪಿ ಬಾರಪ್ಪ ನಿಮ್ಮಂತಕ್ಕೆ ಹೊರಟಿದ್ದೆ ಕಣ. ನಾಗರು ಮಾಡಕ್ಕೆ ನೀವು ಬರ್ತೀರಂತೆ, ಹೌದೇ?
ಏ ಬೇಡಲ್ಲು, ಅವನ್ ಪಾಶನು ಅವ್ರ ಅಮ್ಮ ಬರೋದ್ ನಾಗರು ಮಾಡಕ್ಕಲ್ಲ, ಹೆಂಗ್ ಮಾಡ್ತೀರಾ ನೋಡಿಲ್ಲ ನಾನ್ ನೋಡ್ಬೇಕು ಅಂತ ಅಂದ್ಲು ಬಾನು, ಅದಕ್ಕೆ ನೋಡಕ್ ಬರ್ತಾರ ಅವ್ರು.
ಹಂಗ ಸಮಾಚಾರ? ಸರಿ ಹೇಳಪ್ಪ. ನೋಡೋದ್ ನೀನು ಹುಷಾರಾಗ್ ದೂರ ನಿಂತ್ಕೊಳ್ಳೋ ಪಾಶ. ನೀನ್ ಯಾದ್ರಕೆಂಬಿಡ್ಚ ಫಸ್ಟೇನೇನ. ಆಮೇಕಿಂದ ನನ್ನಷ್ಟು ಧೈರ್ಯ ಇರಲ್ಲ. ಬೇಕಾದ್ರೆ ನೀನ್ ಬಾಯ್ ಬಾದ್ ಹೇಳು, ನಾನು ನಿನ್ ಜೊತೆಗೆ ದೂರಕ್ಕೆ ಬಂದು ನಿಂತ್ಕೊಂಡಿರ್ತೀನಿ. ಅರೇ ಇಲ್ಲ ನಂದಿಂದು ಅಣ್ಣ, ಅರೇ ನಮ್ದಿಗೆ ಈ ಸತಿ ಧೈರ್ಯಗೆ ಬಂದ್ಬಿಟ್ಟೈತೆ. ನಿಮ್ದು ಲಯನ್ ಲಯನ್ಗೆ ಇಲ್ಲ, ನಿಮ್ದು ಜೊತೆಗೆ ನಿಂತ್ಕೊಂಡ್ಬಿಡ್ತೈತೆ ಮುಂದೆಗಡೆ ಬಂದ್ಬಿಟ್ಟಿ. ಡಬ್ಬ ನನ್ನ ಮಗನೇ, ನಾನೇ ನಿನ್ ಜೊತೆ ಹಿಂದಕ್ ಬಂದ್ ನಿಂತ್ಕೊಂಬನ ಅಂದ್ರೆ ನೀವೇ ಮುಂದಕ್ ಬರ್ತಾನೆ ಅಂತೀರ್ಲಿ, ಏನೋ ಹೊರೆ ಹೊಡಿಯಕ್ಕೆ. ಹೀ ಮಂಜಿಂದ ಅಣ್ಣ, ಆ ನಿಮ್ದಿಗೆ ಹಾವಿಗೆ ನೋಡ್ಬಿಟ್ಟೈತೆ. ನಮ್ಮ ಜೊತೆ ಇದೇ ಒಳ್ಳೆ ಚಾನ್ಸ್. ಏನು ಹಾವು ನೋಡಿದೀನಿ, ಅದೆಲ್ಲ ಒಂದ್ ದೊಡ್ಡ ಕತೆ, ಬಾಯಲ್ಲಿ ಕೂಕಮನ ಹೇಳ್ತೀನಿ. ಬೋಲ ಬೋಲ ಮಂಜಿನ ಅಣ್ಣ, ಆ ಬಡಾಗೆ ಕತೆಗೆ ಐತೆ ಅಂತ ಹೇಳ್ಬಿಟ್ಟಿಲ್ಲ, ಬೋಲ ಬೋಲ. ಏ ಹೇಳ್ತೀನಿ ತಡಿಯಲು, ನಾನು ಯೋಚನೆ ಮಾಡ್ತಿದ್ದೀನಿ ಏನ್ ಹೇಳೋಣ ಅಮ್ಮದ್ನ. ಕ್ಯಾ ಮಂಜಿನ ಅಣ್ಣ, ಕ್ಯಾ ಬೋಲ? ಏನು ಏನು ಇಲ್ಲ ಕಣೇಳಪ್ಪ. ಹಾ ಮಂಜಿನ ಅಣ್ಣ, ನಿಮ್ಗೆ ಹಾವ್ದು ಕಂಡ್ಬಿಟ್ರೆ ನಿಮ್ಗೆ ಭಯಾಗೆ ಆಗೋದಿಲ್ಲ. ಹಾ ಭಯನೇ ಅಂತೆ ಭಯ. ಲೋ ಪಾಶ, ನಾನ್ ನಿನ್ನಂಗೆ ಒಂದನೇ ಕ್ಲಾಸ್ ಆಗಿದ್ದಾಗ ಚಡ್ಡಿ ಸ್ಕೂಲ್ ಚಡ್ಡಿ ಯೂನಿಫಾರ್ಮ್ ಇರ್ತೈತಲ್ಲ, ಅದಕ್ಕೆ ಹಾಕ್ಯಮಕ್ಕೆ ಬೆಲ್ಟ್ ಇಲ್ಲ ಅಂತಾನ ಅವನೇ ಹಾಕೊಂಡು ಹೋಗಿದ್ದೆ.
ಹಾ, ಅರೆ ಐಸಾಗೆ ಐತೆ ಮಂಜಿನ ಹಣ್ಣ. ಅರೆ ಸ್ಕೂಲ್ ಒಳಗೆ ಯಾರೂ ಎದ್ರಕಣ್ಲಿಲ್ಲ. ಏ ಕೇಳ್ತೆ, ನಾನ್ ಮುಗ್ಲಕ್ ಪೂಕಮಕ್ಕೆ ಬರ್ಲಿಲ್ಲಪ್ಪ ಲೋಕಿ ಅವತ್ತು. ಅಯ್ಯ ಆದ್ರೂ ಕಂಡು ಆ ಮೋಡ್ ಸ್ವಾಮಿ ಜೊತೆ ಕುಂತಿದ್ದ ಹೆಣ್ಣುಡ್ಗಿರ್ ಸಂಘ ಮಾಡ್ಕೊಂಡು. ಆಮೇಕಿಂದನ ಎಲ್ಲ ಎದ್ರಕಂತಾವ್ರೆ, ಆಸೆ ಬಿಟ್ಬಾರಪ್ಪ ಮಂಜ ಅಂತನ ಮೇಷ್ಟ್ರು ಹೇಳಿರು. ಅದಕ್ಕೆ ತಕೊಂಡೋಗಿ ಒಂಚೂರು ಹಾಲು ಕುಡಿಸಿ, ಹಾಲು ಹಾವಿಗೆ ನಾನೇನ ತಕೊಂಡೋಗಿ ಉತ್ತುತ್ತಕ್ಕೆ ಬಿಟ್ಬಿಟ್ ಬಂದೆ. ಹೊರೆ ಐಸ ಕ್ಯಾ ಮಂಜುಂದು ಅಣ್ಣ, ಅರೆ ಲೋಕಂದ ಅಣ್ಣ ಫುಲ್ ದರ್ಗೆ ಹಾಕ್ಬಿಟ್ಟಿತ್ತು. ಹ್ಞೂ ಕಣೋ ಪಾಸ, ಫುಲ್ ಎದ್ರಕೊಂಡ್ಬಿಟ್ಟಿದ್ದ ಲೋಕಿ. ಆಮೇಕಿಂದನ ಟೇಸ್ಟ್ ಮಾಡೋಣ ಅಂತ ಅವನ್ ತಕೋ ಕೇಳಿ ಇಳಿಯ. ಅವನ್ಗೆ ಜ್ಞಾಪನ ಶಕ್ತಿ ಕಮ್ಮಿ ಕಣೋ ಪಾಸ, ಅವನೆಲ್ಲ ಮರ್ತೋಗಿರ್ತಾನೆ. ಲೋಕಿತಗೇನು ಕೇಳಕ್ ಹೋಗ್ಬೇಡ, ಸರಿನಾ? ಏ ನೈ ಮಂಜಿನ ಅಣ್ಣ, ನೈ ನೈ, ನಮಗೆ ಕ್ಯಾ ಕೇಳಲಿ ಲೋಕಂದ ಅಣ್ಣಗೆ ಹತ್ರ, ನಮಗೆ ಕೇಳಲ್ಲ ಕೇಳಲ್ಲ. ಹತ್ತು ಹತ್ತು ನಮ್ ಪಾಶ ಅಂದ್ರೆ. ಸರಿ, ಇವ್ರು ಯಾರು ಇನ್ನೂ ಬರ್ಲೇ ಇಲ್ಲಲ್ಲ ಈಟತ್ತಾದ್ರೂನು. ಏ ಇವ್ರನ್ನ ಕಾಯಕಾಗಲ್ಲ ಕಂಬಿಡ ಪಾಶ. ಸ್ನೇಹಿತರೆ, ಪಾಶಂಗ್ ಹೇಳಿದ್ದಲ್ಲ ನಿಜ. ನೀವು ಸುಳ್ಳು ಸುಳ್ಳು ಅನ್ಕೊಂಡು ಆಮೇಲೆ ಲೋಕಿತಾಗೆಲ್ಲ ಕೇಳಕ್ ಹೋಗ್ಬೇಡ್ರಿ. ಸರಿನಾ? ನೀವು ಬರ್ರಿ, ಎಲ್ಲ ಹೋಗಿ ನಾಗರ ಮಾಡ್ಕೊಂಡ್ ಬರೋಣ. ಹಂಗೆ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡ್ರಿ. ಹೆಂಗ ಅನ್ನಿಸ್ತು ಅಂತ ಕಮೆಂಟ್ ನ ತಿಳಿಸ್ರಿ. ಆಮೇಕಿಂದನ ನೋಡ್ತಿದ್ದೀರಾ, ಲೈಕ್ ಮಾಡ್ತಿದ್ದೀರಾ, ಯಾರು ಜಾಸ್ತಿ ಸಬ್ಸ್ಕ್ರೈಬ್ ಮಾಡ್ಕೊಂತಿಲ್ಲ. ಸಬ್ಸ್ಕ್ರೈಬ್ ಮಾಡ್ಕೊಂಡಂಗ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ದಯವಿಟ್ಟು ನಮ್ sira sogadu ಯೂಟ್ಯೂಬ್ ಚಾನಲ್. ಮುಂದಿನ ವಿಡಿಯೋದಾಗೆ ನಾಗ ಪಂಚಮಿ ನಾಗರ ಮಾಡಕ್ ಹೋಗ್ತೀವಲ್ಲ, ಅಲ್ಗ್ ಹೋಗ್ತೀವಿ, ಇನ್ನೂ ಚೆನ್ನಾಗಿರ್ತೈತಿ. ಮುಂದಿನ ವಿಡಿಯೋನ ನೋಡ್ರಿ. ಮುಂದಿನ ವಿಡಿಯೋದಾಗ ಸಿಗ್ತೀನಿ. ಟಾಟಾ ಟಾಟಾ.